ಆರಾಮಾಗಿ ಮಾಡೋಣ ಅಂದರು. ಆದರೂ ಬಿಡಲಿಲ್ಲ, 6 ದಿನ ಬೆಂಡೆತ್ತಿದ್ರು ಅವರು. ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ 8 ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡಾನ್ಸ್ ಮಾಡಿದ್ರು. ಅದು ಅವ್ರಿಗೂ ಹೊಸದು. ರಾಜು ಸುಂದರಂ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್. ಒಂದು ಅವತ್ತು 1000, 1,500 ಜನ ಇದ್ವಿ ಅಲ್ಲಿ ಸೆಟ್ಟಲ್ಲಿ 8 ದಿನ, ಒಂದು 5-6 ದಿನ. ಸೊ ಆ ಮಧ್ಯೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ನೀವೆಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಫಿಲ್ಮಲ್ಲಿ, ಆ್ಯಂಡ್ ಸಾಂಗಲ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಆಲ್ the best. So ಈ ಥರ ಆಗಿದೆ. ಇದಾದಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಕೇಳಿದೆ, ಯಾರು ಹಾಡ್ತಾರೆ, ಏನು ಮಾಡ್ತಾರೆ ಅಂತ. ನಮ್ಮ ಚಂದನ್ ಶೆಟ್ಟಿ ಅಂತ ಹೇಳಿದ್ರು. ಫ್ಯಾಂಟಾಸ್ಟಿಕ್ ಚಂದನ್ ಅವರೇ, ತುಂಬ ಚೆನ್ನಾಗಿ ಹಾಡಿದ್ರ. Thank you, thank you very much. ಜೋರ್ ಚಪ್ಪಾಳೆ ನಮ್ಮ ಚಂದನ್ಗೆ. ಆ್ಯಂಡ್ ಚಂದನ್ ನನ್ನ ಆಟೋ ರಾಜ ಸಿನಿಮಾ ಅಲ್ಲಿ ನಾವು ಸ್ಟೇಟ್ ಟೂರ್ ಹೋಗಿದ್ವಿ 50 ಡೇಸ್ ಹಿಟ್ಟಾದಾಗ. ಚಂದು ನನ್ನ ಜೊತೆ ನನ್ನ ಕಾರಲ್ಲೇ. ಸೊ ದಾರಿ ಉದ್ದಕ್ಕೂ ಶಿವಮೊಗ್ಗದಿಂದ ಬೇರೆ ಸ್ಟೇಷನ್ ಹೋಗ್ಬೇಕಾದ್ರೆ ಆರ್ ಮೈಸೂರಿಂದ ಬೇರೆ ಕಡೆ ಹೋಗ್ಬೇಕಾದ್ರೆ ವಿತೌಟ್ ಎನಿ ಇನ್ಸ್ಟ್ರೂಮೆಂಟ್ ಚಂದನ್ ಶೆಟ್ಟಿ ಬರೀ ಬಾಯಲ್ಲೇ ಮ್ಯೂಸಿಕ್ ಮಾಡಿಕೊಂಡು ಹಾಡ್ತಿದ್ದ.
Wow, like beat boxing ತರ. ಹಾ.
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್ ಆಗಿ ಹಾಡ್ತಿದ್ದ. ಅವತ್ತೇ ನನಗೊಂದು ತಲೆಯಲ್ಲಿ ಒಂದು, ಚಂದು ಒಂದಿನ ದೊಡ್ಡ ಸಿಂಗರ್ ಆಗ್ತೀಯ ನೀನು ಅಂತ. Congratulation Chandu, and thank you, thank you very much. ತುಂಬ ಚೆನ್ನಾಗಿ ಹಾಡಿದ್ರಿ. ಸೊ ಇದು ಒಟ್ಟಾರೆ ಕತೆ.
ಸರ್, ಇವತ್ತು ಒಂದೇ ಒಂದು ಹಾಡನ್ನ ರಿಲೀಸ್ ಮಾಡಿದ್ದೀರಾ. ರಾಜು ಸುಂದರಂ ಮಾಸ್ಟರ್ ಅವ್ರು ಕೊರಿಯೋಗ್ರಾಫ್ ಮಾಡಿದ್ದಾರೆ. ಆಪ್ಷನ್ ನಿಮಗ್ ಬಿಟ್ಟಿದ್ದು ಸರ್. ಆ Cream bun.
Cream bun. Thank you, thank you.
Sir, ಈ ಕ್ರೀಮ್ ಬನ್ ಎಲ್ಲಿಂದ ತಗೊಂಬಂದ್ರಿ? ಚಿತ್ರದುರ್ಗದಿಂದ ಮೈಸೂರುವರೆಗೂ ಕ್ರೀಮ್ ಬನ್ ತಗೊಂಬಂದಿದ್ದೀರಾ ಸರ್ ಕೊಡಕ್ಕೆ. So sweet sir, thank you. ಇದು
Thank you ಮಾ. ಇದು ತಿಂದೇ ತಿಂತೀನಮ್ಮ ನಾನು.
ಆಲ್ಸೋ ನಿಮ್ಮ ಎಲ್ಲ ಅಭಿಮಾನಿಗಳ ಕಡೆಯಿಂದ ಈ ಒಂದು ಪ್ರೀತಿಯ ಸನ್ಮಾನ Ganesh ಸರ್ ಅವರ ಅಭಿಮಾನಿಗಳ ಪರ.
ಗೌಡ್ರ ಜಗ್ಗಿ ಬಾ, ಬನ್ನಿ.